ಜಯ ಜಯ ಎಂಬುತ ಆರುತಿ ಬೆಳಗಿರಿ, ಜಯ ಜಯ ಮರುಳ ಸಿದ್ದೇಶ್ವರ ಕಂದನಿಗೆ, ಜಯ ಜಯ ಜಗದೀಶ್ವರ ಪುತ್ರನಿಗೆ, ಜಯ ಜಯ ಚಿಕ್ಕಪ್ಪನಿಗೆ, ಜಯ ಜಯ ಸದಾಶಿವಪ್ಪನಿಗೆ, ಜಯ ಜಯ. 2024ರ ಚಿಕ್ಕಪ್ಪ ಬರೆದ ತ್ರಿಕಾಲ ಜ್ಞಾನದ ಕಾಲಜ್ಞಾನ. ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮುತ್ಯಾರ ಬೆಂಕಿ ಮಹಾಸಂಸ್ಥಾನ ಹೊಸ ಮಠ ಜಮಖಂಡಿ. ಕ್ರೋಧಿನಾಮ ಸಂವತ್ಸರ ಶ್ರೀ ಶಕೆ 1946. ಶ್ರೀಮಠದ ರಥಂ ಬಲಂ ದೀಪ. ರೈತರ ಬಾಳಲ್ಲಿ ಹೊನಲು. ಮುಂಗಾರಿ ಉತ್ತಮ, ಹಿಂಗಾರಿ ಮಧ್ಯಮ. 11 ಆಣಿ ಮಳೆ, 8 ಆಣಿ ಬೆಳೆ. ಕೆಲವೊಂದು ಕಡೆ ವರುಣ ಮಧ್ಯಮ. ಧಾನ್ಯಗಳ ದರದಲ್ಲಿ ಏರಿಳಿತ. ದೇಶದಲ್ಲಿ ಕೆಲವೊಂದು ಕಡೆ ಬರಗಾಲ ಹೋಗಲಿದೆ. ಪ್ರವಾಹದ ಆತಂಕ ನೋಡಿರಣ್ಣ. ಭೂಕುಸಿತದ ಭಯವಿದೆ. ಪ್ರಕೃತಿ ವಿಕೋಪ ಆದೀತು. ಸಮುದ್ರ ನರ್ತನ ನಡೆದೀತು. ಬಿಸಿಲಿನ ಧಗೆಯಿಂದ ಪ್ರಕೃತಿಯ ಜೀವಜಂತುಗಳಿಗೆ ಭಯವಿದೆ. ಒಬ್ಬ ಒಳ್ಳೆಯ ವ್ಯಕ್ತಿಗೆ ಸಾವು ಆದೀತು ನೋಡಿರಣ್ಣ. ರಾಜಕೀಯ ರಾಷ್ಟ್ರ ರಾಜಕಾರಣದಲ್ಲಿ ಕೊಂಚ ಗೊಂದಲ, ಕಟ್ಟಿಕಾಲ ಕಟ್ಟಿ ಉಳಿತೈತಿ ನೋಡಿರಣ್ಣ. ರಾಜ್ಯ ರಾಜಕಾರಣದಲ್ಲಿ ಗೊಂದಲದ ವಾತಾವರಣ. ಈ ಕ್ರೋಧಿ ನಾಮ ಸಂವತ್ಸರದಾಗ ಗಾಳಿ ಕೊಂಡುಕೊಳ್ಳುವ ಭಯವಿದೆ. ಮನುಷ್ಯರಿಗೆ ರೋಗ ರುಜಿನದ ಭಯವಿದೆ. ಗಾಳಿಯಿಂದ ಕೆಲವೊಂದು ಕಡೆ ಮಾರುತಗಳ ಸಂಭವ ಸಾಧ್ಯತೆ ಇದೆ. ಜಾಗತಿಕ ಮಟ್ಟದಲ್ಲಿ ದೇಶ ದೇಶಗಳ ನಡುವೆ ಭೀತಿ. ಜಾಗತಿಕೆಯಲ್ಲಿ ಸ್ವಲ್ಪ ಸಂಕಷ್ಟಂ. ಜಗತ್ತಿನ ಕೆಲ ರಾಷ್ಟ್ರಗಳ ಕೇಳ್ದಂಗ ಇದ್ರು ಕೇಳಲ್ದಂಗ ಮಂಗ ಆಕ್ಕಾವು. ಈ ಕ್ರೋಧಿನಾಮ ಸಂವತ್ಸರ ಬಾಳ ಭಯದಿಂದ ಕೂಡಿದ ಐತ್ರೋ ಮಕ್ಕಳ್ರೆ. ಈ ಕ್ರೋಧಿನಾಮ ಸಂವತ್ಸರದಾಗ ಮಂಗ ನಿಮ್ಮನ್ನ ಬಾಳ ಕಾಡ್ತೈತೋ ಮಕ್ಕಳ್ರೆ. ಜಾಗತಿಕ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಯುದ್ಧ ನಮ್ಮೆಲ್ಲರನ್ನು ಕಾಡ್ತೈತಿ. ಈ ಕ್ರೋಧಿನಾಮ ಸಂವತ್ಸರದಾಗ ವಾಹನದಿಂದ ಅಪಘಾತ ಐತಿ. ಕೆಲವೊಂದು ಕಡೆ ವಾಹನ ತೆಗೆದುಕೊಂಡು ಹೋದವ್ರ ಬಾರದ ಭಯವಿದೆ. ಜಾಗತಿಕ ಮಟ್ಟದಲ್ಲಿ ದೇಶದ ಬೆಳವಣಿಗೆ ಮನುಷ್ಯರಿಗೆ ಆಗಲಿ ದನ ಕರುಗಳಿಗಾಗಲಿ ಯಾವುದೇ ತರದಿಂದ ನಿಮಗೂ ಕಷ್ಟ ತ್ರಾಸ ಏನೇ ಬಂದ್ರು, ಅದು ಯಾವುದೇ ರೋಗ ರುಜಿನಗಳು ಬಂದು ಇದ್ರು ಯಾರೂ ಭಯ ಪಡಬೇಡ್ರಿ. ಈ ಬೆಂಕಿ ಅಂತ ಸದಾಶಿವಪ್ಪನ ಪಾದಕ್ಕೆ ಬಿದ್ದ ಶ್ರದ್ಧೆ ಭಕ್ತಿಯಿಂದ ಬಂದು ನೀವು ಹೆಂಗ ಎಷ್ಟು ದುಡ್ಕೋತಿರ್ಲ ಹಂಗ ನಿಮ್ಮನ್ನ ಈ ಬೆಂಕಿ ಅಂತ ಸದಾಶಿವಪ್ಪ ಚಿಕ್ಕಪ್ಪ ಚಂದ್ರಮ್ಮ ತಾಯಿ ನಿಮಗ ಫಲ ಕೊಡ್ತಾರು. ಈ ಬೂದಿಯಿಂದ ಈ ಕ್ರೋಧಿನಾಮ ಸಂವತ್ಸರದಾಗ ನಿಮ್ಮೆಲ್ಲರ ಕಷ್ಟ ಪರಿಹಾರ ಆಕೈತಿ. ಓಂ ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಹಂಡ ಹಾರುವನ ಗಂಡ, ಮಂಡ ಮುಸದರ ಗಂಡ, ತುಂಡು ಜಿನಿವಾರ ಗಂಡ, ಜೀಣ ಜೈನರ ಗಂಡ, ಕೊಟ್ಟ ಕುದಿಯವರ ಗಂಡ, ಇಟ್ಟ ಅಂಗಸವರ ಗಂಡ, ರೊಕ್ಕ ಸೊಕ್ಕಿದನ ಗಂಡ, ನಾ ಅಂದವನ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ವಿಧಿ ಗಂಡ, ವಿಲಾಸ ಗಂಡ, ಹರಿಯ ಗಂಡ, ಹರ್ಣ ಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿ ಮಾಯಿ ಗಂಡ, ಅಡವಿಯಲ್ಲಿ ಮನೆಯ ಮಾಡಿ ಗಿಡದ ಅಡಿಯಲ್ಲಿ ನಿಂತು ತುಡುಗ ಮನುಜರನ್ನು ಕೊಲ್ಲೂತ ಬರ್ತಾನ ಒಡ್ಯಾಳ ಸದಾಶಿವ ಬಹು ಪರಾಕ್ರಮಿ. ಏಕ ಲಾಖ ಪಾಂಚೋ ಪಿಚ್ ಪೈಗಂಬರ್, ಕಾಶಿತ್ರಿ ಗಂಗಾಧರ ಶಿವದ್ರಪ್ಪ ಓಂಕಾರಪ್ಪ ಜಿಂಜರಪ್ಪ ಚೀಕಪ್ಪ ಸರ್ವರದಲ್ಲಿ ವಿಶ್ವನಾಥ ಜಮಖಂಡಿಲಿ ಸದಾಶಿವಪ್ಪ ಮೂರ್ ಲೋಕ ಪುಂಡಿ ಪತಾಲಿ ದೋಸ್ತರೋ ಪತಾಲಿ ಪತಾಲಿ ದೋಸ್ತರೋ ಜಯ ಮಂಗಲಂ ಜೈನಂ ಪಾರ್ವತೀಶ್ವರ ಮಹಾದೇವ.